ನಿರ್ಮಾಣ ಮೇಲ್ವಿಚಾರಣೆ ತೂಪುನಂಚಿನ ಸಂದೀಪ್ ಶೆಟ್ಟಿ ಅಂಚನೆ ಇಡೀ ತಂಡ, ಕಲ್ಜಿಗದ ತಂಡ ಇತ್ತಿನ ಹೊರ ಎದುರು ಬರೋಡು ಜೋರಾಯಿನ ತಾಟಿ. ತುಳುನಾಡದ ತಂಡ ಇವತ್ತಿಗೆ ಒಂದು ಕನ್ನಡದಲ್ಲಿ ಚಲನಚಿತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಹಳ ಖುಷಿಯ ವಿಚಾರ. ಟ್ರೇಲರ್ ಲಾಂಚ್ ಸೆಪ್ಟೆಂಬರ್ 13ನೇ ತಾರೀಕಿಗೆ ಫಿಲ್ಮ್ ಪ್ರಾರಂಭ ಆಗ್ತಾ ಇದೆ. ಇವತ್ತು ಟ್ರೇಲರ್ ಲಾಂಚ್. ಟ್ರೇಲರ್ನ ನಿಮ್ಮ ಒಂದು ಅನಿಸಿಕೆಯನ್ನ ನೋಡಿದ ಮೇಲೆ ಜನರಿಗೆ, ಪಬ್ಲಿಕ್ಕಿಗೆ ಆ ಫಿಲ್ಮ್ನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ, ಇನ್ನಷ್ಟು ಕುತೂಹಲನ ಕ್ರಿಯೇಟ್ ಮಾಡೋದು ನೀವು. ಸೊ ಬಂದಂತ ನಿಮ್ಗೆ ಎಲ್ರಿಗೂ, ಅದೇ ರೀತಿಯಲ್ಲಿ ಮಾಧ್ಯಮ ಮಿತ್ರರಿಗೂ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇದೀಗ ಈ ಕಾರ್ಯಕ್ರಮಕ್ಕೆ ಬಂದಂತ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಮಾನ್ಯ ಮಾಜಿ ಸಚಿವರಾದಂತಹ ಶ್ರೀ ಬಿ ರಮನಾಥ್ ರೈ ಅವರು ರೈಕುಲ್ ಬತ್ತೇರಿ ಪನ್ನೆಂಡ ಒಂದೊಂದು ಗೆಂದಿಗೆ ಆಯಿ ಲೆಕ್ಕನೆ ಆರ್ನ ಉಪಸ್ಥಿತಿ ಎಂಗ್ಲೆಗ್ ಒಂಜಿ ಮಲ್ಲ. ಅದೇ ರೀತಿಯಲ್ಲಿ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರಾದಂತಹ ಶ್ರೀಮತಿ ಮಲ್ಲಿಕಾ ಪಕ್ಕಳ ಅವರು ನಮ್ಮ ಜೊತೆ ಇದ್ದಾರೆ. ದಯಮಾಡಿ ವೇದಿಕೆಯಲ್ಲಿ ನಮ್ಮ ಜೊತೆ ಸೇರ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀಮತಿ ಮಲ್ಲಿಕಾ ಪಕ್ಕಳ. ಶ್ರೀ ಮುನೀರ್ ಕಾಟಿಪಳ್ಳ ನಮ್ಮ ಜೊತೆ ಇದ್ದಾರೆ. ಪ್ರೀತಿಪೂರ್ವಕವಾದಂತಹ ಸ್ವಾಗತ ಸರ್. ದಯಮಾಡಿ ವೇದಿಕೆಯಲ್ಲಿ ನಮ್ಮ ಜೊತೆ ಸೇರ್ಕೊಳ್ಬೇಕು. ಬಂದಂತ ಎಲ್ಲ ಅತಿಥಿ ಗಣ್ಯರಿಗೆ ಕಲ್ಜಿಗ ತಂಡದ ಚಲನಚಿತ್ರ ಆಗಿರ್ಲಿ, ರಂಗಭೂಮಿ ಆಗಿರ್ಲಿ, ನಟ ಆಗಿ, ನಿರ್ದೇಶಕರಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಅವರಿಗೆ. ಅದೇ ರೀತಿಯಲ್ಲಿ ಶರ್ಮಿಳಾ ಕಾಪಿಕಾಡ್ ಅವರನ್ನ ಕೂಡ ಗುರುತಿಸಿ ಗೌರವಿಸ್ತಾ ಇದ್ದೇವೆ. We welcome you madam. ಒಂದು ಅರ್ಪಣೆಯ ಮೂಲಕ ನಮ್ಮ ತುಳುನಾಡಿಗೆ ಗೌರವವನ್ನು ತಂದುಕೊಟ್ಟಂತಹ ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಅವರು ನಮ್ಮ ಜೊತೆ ಇದ್ದಾರೆ. ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಗೌರವದಿಂದ ನಿಮ್ಮನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ಶ್ರೀ ವಿಜಯ್ ಕುಮಾರ್ ಕೊಡಿಯಾಲ್ಬೈಲ್ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತಿನ ಟ್ರೈಲರ್ ಲಾಂಚ್ ಅನ್ನ ಮಾಡ್ತಾ ಇದ್ದಾರೆ. ನಮ್ ಜೊತೆ ಇದ್ದಾರೆ ಇವತ್ತಿನ ಮತ್ತೋರ್ವ ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವ.
ತಿಮ್ಮು ದಂಪತಿಗಳ ಪುತ್ರರಾಗಿ ಜನಿಸಿರುವಿರಿ. daivaradane ಯ ಮಹತ್ವವನ್ನು ಉಂಟು ಮಾಡಿದೆ. ನೇರ ನುಡಿ, ಆಚಾರ ವಿಚಾರಗಳು, ಶಿಸ್ತು ಸಂಯಮನೆ ಪಾಲನೆಯನ್ನ ಮಾಡುವುದರ ಜೊತೆಗೆ ಎಲ್ಲರನ್ನ ಕೂಡಿಕೊಂಡು ಹೋಗುವಂತಹ ಗೌರವ, ಪ್ರೀತಿ, ವಿಶ್ವಾಸಗಳಿಂದ ಜನಪ್ರಿಯರಾಗಿರುತ್ತೀರಿ. ನಿಮ್ಮ ಈ ಪ್ರತಿಭೆಯನ್ನ ಪರಿಗಣಿಸಿ ನಮ್ಮ ಚಿತ್ರತಂಡದ ವತಿಯಿಂದ ಸನ್ಮಾನಿಸಿ ಗೌರವಿಸಲು ತುಂಬಾ ಹೆಮ್ಮೆ ಎನಿಸ್ತಾ ಇದೆ. ಸನ್ಮಾನವನ್ನ ಸ್ವೀಕರಿಸಿರುವಂತಹವರು ಶ್ರೀ ರಾಘವ ಕುತ್ತಾರು. ಅದೇ ರೀತಿಯಲ್ಲಿ ನಮ್ಮ ಜೊತೆ ಇರುವಂತಹ ಇನ್ನೋರ್ವ ಗೌರವಾನ್ವಿತ ಉಪಸ್ಥಿತಿ ಇರುವಂತಹ ಅತಿಥಿ ಶ್ರೀ ಮಾಯಿಲ ಕುತ್ತಾರು. ಶ್ರೀ ಮಾಯಿಲ ಕುತ್ತಾರು ಇವರು ಉಳ್ಳಾಲ ತಾಲೂಕು ಮುನ್ನಾರು ಗ್ರಾಮದ ಕುತ್ತಾರ್ನಲ್ಲಿ ಶ್ರೀ ದೇಜಿ ಹಾಗೂ ಶ್ರೀಮತಿ ಅಕ್ಕು ದಂಪತಿಗಳಿಗೆ ಪುತ್ರನಾಗಿ ಜನಿಸಿರುವರು. ಎಳೆಯ ವಯಸ್ಸಿನಲ್ಲೇ ಕುಟುಂಬದ ಹಿರಿಯರ ವೈದ್ಯನಾಥ ದೈವಗಳ ದೈವನರ್ತನ ಸೇವೆಯನ್ನ ಮಾಡುವ ಸೌಭಾಗ್ಯ ತಮ್ಮ ಪಾಲಿಗೆ ದೊರಕಿರುವಂಥದ್ದು. ಕಳೆದ 40 ವರ್ಷಗಳಿಂದ ಈ ಇಳಿ ವಯಸ್ಸಿನಲ್ಲಿಯೂ ತುಳುನಾಡಿಗೆ ವಿವಿಧ ದೈವಗಳ ನರ್ತನ ಪಾತ್ರಿಯಾಗಿ ನಿಯಮಲ್ಲಿ ನೀವು ಸೇವೆ ಸಲ್ಲಿಸುತ್ತಿದ್ದೀರಿ. ನಿಮ್ಮ ಈ ನಿಷ್ಠೆ ಹಾಗೂ ಸೇವಾನ ಸಾಧನೆಯನ್ನ ಗುರುತಿಸಿ ಗೌರವಿಸಿ ನಮ್ಮ ಈ ಕಲ್ಜಿಗ ಚಲನಚಿತ್ರದ ಟ್ರೇಲರ್ ಬಿಡುಗಡೆಯ ಕಾರ್ಯಕ್ರಮದ ಸುಸಂದರ್ಭದಲ್ಲಿ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ. ನಾವು ಕೊಡುವಂತಹ ಗೌರವವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲೂ ಕೂಡ ನಮಗೆ ಗೊತ್ತಿರುವಂತಹ ಪಾರ್ದಗಣಗಳು ಮರೆಯಾಗ್ತಾ ಇದ್ದಾವೆ. ವಿಟ್ಲದ ದಿವಂಗತ ತಿಮ್ಮಕ್ಕ ಕುತ್ತಾರು ಬಾಬುರವರ ಧರ್ಮಪತ್ನಿಯಾಗಿ ಬಂದ ನಂತರ ಜನಪದ ಪಾರ್ದನ ಕಲಿತು ಬಹಳ ಪರಿಣಿತಿಯನ್ನ ಪಡೆದವರು. ಪಾರ್ದನ ಹಾಡಿಗಾಗಿ ಬಹಳಷ್ಟು ಪ್ರಶಸ್ತಿಗಳನ್ನ ಹಾಗೂ ಜನಪದ ರತ್ನ ಪ್ರಶಸ್ತಿ ಪುರಸ್ಕೃತೆ. ಕಲ್ಜಿಗ ಚಲನಚಿತ್ರ ಟ್ರೈಲರ್ ಬಿಡುಗಡೆ ಸಂದರ್ಭದಲ್ಲಿ ಇವರನ್ನ ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದೇವೆ. ಮೂರು ಜನರಿಗೆ ಆತ್ಮೀಯವಾದಂತಹ ಗೌರವವನ್ನ ನೀಡ್ತಾ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಅತಿಥಿಗಳ ಉಪಸ್ಥಿತಿಯಲ್ಲಿ ಕಲ್ಜಿಗ ತಂಡದ ಸಮಕ್ಷಮದಲ್ಲಿ ಆಗ್ತಾ ಇರುವಂತಹ ಕಲ್ಜಿಗ ಚಲನಚಿತ್ರದ ಟ್ರೈಲರ್ ಬಿಡುಗಡೆಯ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಗೌರವ ಸಮರ್ಪಣೆ. ಮೂರು ಜನರಿಗೆ ನಮ್ಮ ಅಭಿನಂದನೆಗಳು.
Kaljiga ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮದ ಈ ಸಭಾ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಇವರ ಹಿತೈಷಿಗಳೇ, ಬಂಧುಗಳೇ, ನಾನು ಟ್ರೈಲರ್ ನೋಡಿ ಆನಂತರ ಮಾತಾಡಬೇಕಿತ್ತು. ನಿಮಗೆ ತುಂಬ ಕಾರ್ಯಕ್ರಮಗಳು ಇವತ್ತು ಹೋಗಲಿಕ್ಕಿದೆ. ಬೆಳಿಗ್ಗೆ ಬೇಗ ಇವರ ಮೇಲೆ ಪ್ರೀತಿ ಇಟ್ಟು ಪುತ್ತೂರಿನಿಂದ ಬಂದಿದ್ದೀನಿ. ಇನ್ನಷ್ಟು ಕಾರ್ಯಕ್ರಮಗಳು ಇದೆ. ನಮಗೆ ಸ್ವಲ್ಪ ಲೇಟ್ ಆದರೂ ಬೈಯೋರು ಜಾಸ್ತಿ ಇದ್ದಾರೆ, ಅದಕ್ಕೆ ಸ್ವಲ್ಪ ಲೇಟ್ ಆಗಿದೆ, ಇನ್ನಾದರೂ ಬೇಗ ಹೋಗುವ ಅಂತ. ಇವತ್ತು ಒಂದು ಒಳ್ಳೆಯ ಕನ್ನಡ ಸಿನಿಮಾದ ಟ್ರೈಲರನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ಇದರಲ್ಲಿ ನಿರ್ಮಾಪಕರಾಗಿ ಶರತ್ ಕುಮಾರ್ ಅವರು, ನಿರ್ದೇಶಕರಾಗಿ ಸುಮನ್ ಸುವರ್ಣ ಅವರು, ನಾಯಕ ನಟನಾಗಿ ನನ್ನ ಆತ್ಮೀಯರವರ ಮಗ, ನಮ್ಮನ್ನೆಲ್ಲ ಸಹಕರಿಸಿದವರ ಮಗ ಅರ್ಜುನ್ ಕಾಪಿಕಾಡ್ ಅವರು, ಎಲ್ಲರೂ ಒಂದು ಒಳ್ಳೆಯ ಕೆಲಸಕ್ಕೆ ಒಂದು ದೊಡ್ಡ ಚಾಲೆಂಜಿಂಗ್ ಜಾಬ್ ಅಂತ ಹೇಳ್ಬೋದು. ಚಲನಚಿತ್ರ ನಿರ್ಮಾಣ ಮಾಡುವುದಂತ ಹೇಳಿದರೆ it is a challenging job. ಅದರಲ್ಲಿ ನೋಡಲಿಕ್ಕೆ ಎಷ್ಟು ಸಂತೋಷ ಆಗ್ತದ, ಅದನ್ನು ಯಾರು ನಿರ್ಮಾಪಕರಿದ್ದಾರೆ ಅವರಿಗೆ ಅದು ಸಕ್ಸಸ್ ಆಗುವವರೆಗೂ ಎದೆ ಬಡಿತ ಜೋರಾಗ್ತಾ ಇರ್ತದೆ. ಆ ಎದೆ ಬಡಿತಕ್ಕೆ ಸಹಕಾರಿ ಆಗಬೇಕಿದ್ರೆ ನಾವೆಲ್ಲ ಸಹಕಾರ ಮಾಡಬೇಕು, ಬೇರೇನಿಲ್ಲ ನಮ್ಮ ಕೆಲಸ. ನಾನು ಸಿನಿಮಾ ನೋಡೋದ್ರಲ್ಲಿ ಬಾರಿ ಹಿಂದೆ, ಒಂದು 20 ವರ್ಷ ಆಯಿತು ನಾನು ಸಿನಿಮಾ ನೋಡಿದೆ. ಆದರೂ ಎಲ್ಲಾದರೂ ತುಳು ಸಿನಿಮಾಗಳು ಬಂದಾಗ ಅಲ್ಲಲ್ಲಿ ತಗೊಂಡು ಬಂದು ಸ್ವಲ್ಪ ಸ್ವಲ್ಪ ನೋಡುವಂಥ ಕೆಲಸವನ್ನು ಮಾಡ್ತೀನಿ. ಯಾಕಂದರೆ ಅವರಿಗೆ ಸಹಕಾರ ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಮ್ಮ ಕರಾವಳಿ ಭಾಗದ ಕಲಾವಿದರು ಇಡೀ ವಿಶ್ವದಲ್ಲಿ ಇವತ್ತು ಸಿನಿಮಾ ರಂಗದಲ್ಲಿ ಮೆರೆಯುತ್ತಿರುವುದು ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಕರಾವಳಿ ಭಾಗದ ಕಲಾವಿದರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರು ಇಡೀ ವಿಶ್ವದಲ್ಲಿ ಬೆಳಿಬೇಕಿದ್ರೆ ನಮ್ಮ ಸಹಕಾರಗಳು ಬೇಕು, ನಮ್ಮ ಒಳ್ಳೆಯ ಮನಸ್ಸಿನ ಹಾರೈಕೆಗಳು ಬೇಕು. ನಾವು ಈ ಸಿನಿಮಾ ಮತ್ತು ವಿಚಾರಗಳು ಯಾವ ರೀತಿ ಅಂತ ಹೇಳಿದರೆ it is a mouth to mouth advertisement ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಮಾಡಿದರೆ ಇನ್ನೊಂದು ಕಡೆ ಮೌತ್ ಟು ಮೌತ್ ಅಡ್ವರ್ಟೈಸ್ಮೆಂಟ್, ಬಾಯಿಂದ ಬಾಯಿಗೆ ಹೇಳುವಂಥ ಅಡ್ವರ್ಟೈಸ್ಮೆಂಟಿಂದ ಮಿಕ್ಕಿದ್ದು ಬೇರೆ ಯಾವುದೂ ಇಲ್ಲಂತೆ. ನಾವು ಸಿನಿಮಾವನ್ನು 4 ಜನ ಹೇಳಿದರೆ ಆ ಎಡ್ಡೆಂಡು ಮಾರೆ ಅಂತ ಹೇಳಿದರೆ ಖಂಡಿತ ಕುಟುಂಬ ಸಮೇತರಾಗಿ ಬಂದು ನೋಡ್ತಾರೆ. ಅವರು ದೊಡ್ಡ ಚಾಲೆಂಜ್ಗೆ ಕೈ ಹಾಕಿದ್ದಾರೆ, ನಮ್ಮನ್ನೆಲ್ಲ ಎಲ್ಲ ಕರೆಸಿದ್ದಾರೆ. ಯಾಕಂತ ಹೇಳಿದ್ರೆ ನಿಮ್ಮೆಲ್ಲ ಸಹಕಾರಗಳಿರಲಿ, ನಿಮ್ಮ ಶುಭ ಹಾರೈಕೆಗಳಿರಲಿ, ನಾವೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಮ್ಮನ್ನೆಲ್ಲ ಕರೆದಿದ್ದಾರೆ. ನಾವು ಏನಿಲ್ಲದ್ರೂ ಅವ್ರಿಗೆ ಸಹಕಾರ ಮಾಡುವಂಥ ಕೆಲಸವನ್ನು ಮಾಡುವ ಇಡೀ ಕರಾವಳಿ ಭಾಗದವರು ನಾವೆಲ್ಲ ವಿಶ್ವದಲ್ಲಿಯೂ ಕೂಡ ಈಗ ತುಳು ಇರಲಿ, ಕನ್ನಡ ಇರಲಿ, ಅದರಲ್ಲೂ ಕೂಡ ಇವರೆಲ್ಲ ಇವತ್ತು ಕನ್ನಡ ಸಿನಿಮಾಕ್ಕೆ ಕೈ ಹಾಕಿದ್ರಿ. ಇಡೀ ಕರ್ನಾಟಕದಲ್ಲಿ ಹೊರತುಪಡಿಸಿ ಪಕ್ಕದ ನೇಬರಿಂಗ್ ಸ್ಟೇಟ್ಸ್ಗಳಲ್ಲೂ ಕೂಡ ಕನ್ನಡಿಗರು ತುಂಬ ಜನ ಇದ್ದಾರೆ. ಇದನ್ನು ನೋಡುವಂತೆ ನಾವು ಅವರಿಗೆ ಪ್ರೇರೇಪಣೆ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಟ್ರೇಲರ್ ಬಗ್ಗೆನೂ ಕೂಡ ನನಗೆ ಈಗ ಹೇಳಿದರು, ಕೊರಗಜ್ಜನ ಒಂದು ದೊಡ್ಡ ಶಕ್ತಿಯ ಪಾತ್ರವನ್ನು ಇದರಲ್ಲಿ ತೋರಿಸಿದ್ದೇವೆ ಅಂತ ಹೇಳಿದ್ರು. ಕೊರಗಜ್ಜನ ನಂಬಿದರೆ ನಮಗೆ ಎಲ್ಲಿಯೂ ಗೆಲುವು ಖಂಡಿತ, ನಿಮ್ಮ ಸಿನಿಮಾಕ್ಕೆ ಖಂಡಿತ ಗೆಲುವು ಆಗ್ತದೆ ಅಂತ ನಾವು ತುಂಬ ಹೃದಯದಿಂದ ನಿಮಗೆ ಶುಭ ಹಾರೈಕೆಗಳನ್ನು ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಈ ಪೂರ್ತಿ ತಂಡಕ್ಕೆ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾವು ಸಹಕಾರ ಮಾಡುವ ಕಲ್ಜಿಗದ ಟ್ರೈಲರು ಎಲ್ಲ ಕಡೆ ಮುಟ್ಲಿ, ಸಿನಿಮಾ ಕೂಡ ಆಗಲಿ, ಎಲ್ಲ ಮನೆ ಮನೆ ಮಾತಾಗಲಿ, ಕರ್ನಾಟಕದಲ್ಲಿ ಯಶಸ್ವಿಯನ್ನು ಗಳಿಸಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಹಾಗೆ ಮೊದಲಿಗೆ ಟ್ರೇಲರ್ ಅನ್ನ ಪ್ಲೇ ಮಾಡಿ ಆಮೇಲೆ ಅನಿಸಿಕೆಯನ್ನ ತಗೊಳ್ಲಿಕ್ಕಿದ್ದೇವೆ. ಅಶೋಕಣ್ಣ ಈಗಾಗಲೇ ಹೇಳಿದ ಹಾಗೆ ಕೊರಗಜ್ಜನ ಬಹಳಷ್ಟು ದೊಡ್ಡ ಒಂದು ಶಕ್ತಿಯನ್ನ ಈ ಚಲನಚಿತ್ರದಲ್ಲಿ ತೋರಿಸ್ಲಿಕ್ಕಿದ್ದಾರೆ. ಆ ಎಲ್ಲ ಕುತೂಹಲವನ್ನ ಇನ್ನಷ್ಟು ಜಾಸ್ತಿ.
ಅವಳ ಮೈಯಲ್ಲಿ ಭೂತ ಬಂದಾಗೆ ಮಾಡ್ತಾಳೆ.
ಪದಾರ್ಥಕ್ಕೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕಾಯ್ತಾ?
ಎಂತಕ್ಕೆ?
ಭಯಂಕರ BP ಉಂಟು ನಿನ್ಗೆ.
ಚಂದ ಇದ್ದಾಳಲ್ಲ ಮಾರಾಯ. ತಾವರೆ ಹೇಗೆ? ಸರ್, ಅದಾಗುದ ಸರ್. ಎಂತ ಹೇಳ್ತಾ ಇದೀಯಾ?
ನಾನು ಅವನನ್ನು ಸರಿ ನೋಡ್ಲಿಲ್ಲ.
ತಮಾಷೆ ಮಾಡ್ತಾ ಇಲ್ವಲ್ಲ?
ನಂಗೆ ಕಂಡದೊಂದು ನೆರಳು ಅಷ್ಟೇ.
ನಮ್ಮನ್ನ ನೀವೇ ಕಾಪಾಡ್ಬೇಕು.
ಸೆಪ್ಟೆಂಬರ್ 13ಕ್ಕೆ ಪ್ರಾರಂಭ ಆಗುವಂತಹ ಕಿಂಗ್ ಆಫ್ ಆಕ್ಷನ್.
ರಂಗಭೂಮಿ ಕಲಾವಿದರು ಈ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಕಲಾವಿದರಾಗಿ ಮಿಂಚಿದ್ದಾರೆ. ಈ ಜಿಲ್ಲೆಯ ಜನ ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಕ್ಕಂಥದ್ದು ಬಹಳ ನಿಧಾನ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆದರೆ ನಂತರ ದಿವಸಗಳಲ್ಲಿ ಬಲಿಷ್ಠವಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ದೇವದಾಸ್ ಕಾಪಿಕಾಡ್ ಸಹಿತವಾಗಿ ಅನೇಕ ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರು ರಂಗಭೂಮಿಯ ಕಲೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅದರಲ್ಲೂ ಒಂದು ಹಾಸ್ಯ ಕಲಾವಿದರ ಒಂದು ಟ್ರೆಂಡನ್ನು ಈ ಜಿಲ್ಲೆಯಲ್ಲಿ ಮೂಡಿಸಿ ಮಾತ್ರವಲ್ಲ, ದೇಶ ವಿದೇಶದಲ್ಲಿ ಕೂಡ ಅದನ್ನು ತಗೊಂಡು ಹೋಗಿದ್ದಾರೆ. ಇವತ್ತು ಆ ಪೀಳಿಗೆ ಹೊಸ ಕೆಲಸಕ್ಕೆ ಕೈ ಹಾಕಿ ಅವರ ಮೂಲಕ ಇವತ್ತು ಕೆಲವು ಚಿತ್ರಗಳು ಬಂತು. ಜಿಲ್ಲೆಯ ಜನ, ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಕನ್ನಡ ಚಲನಚಿತ್ರ ಅವರು ನಮ್ಮ ಸ್ಥಳೀಯ ಕನ್ನಡ ಭಾಷೆಯಲ್ಲೇ ಉಪಯೋಗ ಮಾಡಿಕೊಂಡು, ನಾವು ಆಡು ಭಾಷೆ ನಮ್ಮದು ಕನ್ನಡ ಬೇರೆ ಕನ್ನಡಕ್ಕಿಂತ ಪ್ರತ್ಯೇಕವಾಗಿರ್ತಕ್ಕಂಥ ಸಹ ಒಂದು ಒಂದು ಇದ್ದರೂ ಕೂಡ ಅದನ್ನು ಒಂದು ಆ ರೀತಿಯ ಇವತ್ತು ಚಿತ್ರ ತೆರೆಗೆ ಬರ್ತಾ ಇದೆ. ಅರ್ಜುನ್ ಕಾಪಿಕಾಡ್ ಅವರು ಅಭಿನಯಿಸುವ ನಟಿಸುವಂಥ ಈ ಒಂದು ಚಿತ್ರ ಬಹುಶಃ ಈಗ ಟ್ರೇಲರ್ ಮಾತ್ರ ನಾವು ನೋಡಿದ್ದೀವಿ, ಉಳಿದ ಭಾಗ ಇನ್ನು ನಾವು ನೋಡಲಿಕ್ಕಿದೆ. ಈಗಾಗಲೇ ಅದೊಂದು ಆಕರ್ಷಣೀಯ ಟ್ರೇಲರ್ ಮಾತ್ರ ನೋಡಿದ್ದೇವೆ. ಮುಂದಕ್ಕೆ ಚಿತ್ರವನ್ನು ನೋಡಿ ನೀವೆಲ್ಲ ಸಂತೋಷ ಪಡಬೇಕು ಅಂತೇಳಿ ನಮ್ಮಲ್ಲಿ ಕೂಡ ನಿಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ತುಳುನಾಡ ಮಾತ ದೈವ ದೇವರೇನು ಮನಸಾರೆ ಸ್ಮರಣೆ ಮಲ್ತೊಂದು ಯಾನೀನಿ ಕಲ್ಜಿಗ ಪನ್ಪುನ ಒಂಜಿ ಮೂವಿ ಐತ ಟ್ರೈಲರ್ ತೂಯೆ ಮಸ್ತ್ ಇಷ್ಟ ಆಂಡ್. ತುಳುನಾಡುಗ್ ಮೆಚ್ಚುಗೆ ಆಪುನಂಚಿನ ಒಂಜಿ ಮೂವಿ. ನಾ ಈ ಮೂವಿ ನಾನ ದುಂಬುಗು ಇಡೀ ದೇಶ ವಿದೇಶಡ್ ಪುದರ್ ಪತಂದು ಬರಾಡು. ಅವೇ ರೀತಿ ನಮ್ಮ ಐಟ್ ಆ್ಯಕ್ಟ್ ಮಲ್ತಿನಕ್ಲು ಪೂರ ನಮ್ಮ ತುಳುನಾಡ್ತಕ್ಲು. ಅರ್ಜುನ್ ಕಾಪಿಕಾಡ್ ಇಪ್ಪೇರು, ಅಂಚನೆ ಪ್ರತಿ ಊರಿಲ ಅಕ್ಲು ಮಾತೆರ್ಲ ನೆಕ್ಕ್ ದುಂಬುಲ ಅಭಿನಯ ಮಲ್ತಿನಕ್ಲು. ಅವೇ ಆ ಅಭಿನಯ ಮಲ್ತಿನ ಆ ಅಕ್ಲ್ನ ಒಂಜಿ ತಂಡ ನಾನಾತ್ ಎಡ್ಡೆ ಪುದರ್ ಕೊನರಡು. ನಮ್ಮ ಕಲ್ಜಿಗ ಪಂಡ ಕಲಿಯುಗ, ಕಲಿಯುಗಡು ನಮ್ಮ ಕೊರಗಜ್ಜನ ಕಾರ್ಣಿಕದಾದ ಪನ್ಪುನವು ದೆರ್ತ್ ತೋಜಪಾವನಂಚಿನ ಮೂವಿ. ಈ ಮೂವಿಗ್ ಶುಭ ಆವಡ್. ನೂದು ದಿನ ಅಂಚನೆ ದೇಶ ವಿದೇಶಡು ಬಲಿಪಡು ಪನ್ಪುನ ಎನ್ನ ಶುಭ ಹಾರೈಕೆ. Thank you.